ಇಲ್ಲ ಇದೆ ಆದಂತೇ ಪ್ರಪೋಸಲ್ಲು ಡೇ ಒನ್ನಿಂದನೂ ಎಲ್ಲರೂ ಅದಕ್ಕೆ ಸಮ್ಮತ ಇದೆ ಇಲ್ಲದಿಲ್ಲ ಆದರೆ ಅದಕ್ಕೆ ಬರಬೇಕಿಲ್ಲ ಅದು ಕೂಡಿ ಟೈಮ್ ಬರಬೇಕು ಸೊ ಸಾಧಕ ಬಾಧಕ ಚರ್ಚೆ ಮಾಡಿ ಆಸಕ್ತಿ ಇದ್ದಾರೆ ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ಅಲ್ಲ ಒಂದು ನಿಯೋಗದ ರೀತಿ ಏನಾದರೂ ಏನಿಲ್ಲ ಹೋಗುವಂಥದ್ದು ಇಲ್ಲ ಆಲ್ರೆಡಿ ಎರಡು ಮೂರು ಆಯೋಗ ವರದಿ ಕೊಟ್ಟವ ಮಾಡಬೇಕಂತ ಹಿಂದೆ ಸಾರಿ ಕೂಡ ಮಾಡಿ ವಿಡ್ರಾ ಇದು ಜಿ ಎಚ್ ಪಟೇಲ್ರ ಕಾಲಿನಲ್ಲಿ ಆದೇಶ ಆಗಿ ವಿಡ್ರಾ ಆಗಿದೆ ಗೋಕಾಕ್ ಚಿಕ್ಕ ಅವರು ಆದೇಶ ಮಾಡಿದ್ದಾರೆ ಈಗ ಅದನ್ನೇ ಮತ್ತೆ ಯಥಾಸ್ಥಿತಿ ಜಾರಿ ಮಾಡ್ಬೇಕಷ್ಟೇ ಈಗ ಸಿಕ್ಕಲ್ಲಂಗೆ ಆವಾಗೂ ವಿಡ್ರಾ ಆಯಿತು ಆಗಬಾರ್ದಿತ್ತು ಆಯಿತು ಸುಮಾರು ಈಗ ಇಪ್ಪತ್ತು ವರ್ಷ ಆಯಿತು ಮಾಡ್ತಾ ಇದ್ದೀವಿ ಆಗಿದ್ದರೆ ಹಾಗೆ ಹೋಗ್ತಿತ್ತು ವೇಟ್ ಮಾಡ್ತಿದ್ದೆ ನೋಡೋಣ ಆದರೂ ಕೂಡ ಗಮನಕ್ಕೆ ತಂದಿದ್ದೆ ಸಿ ಎಮ್ ಅವರು ಸೊ ಚರ್ಚೆ ಮಾಡ್ನ ಒಂದ್ಸಲ ಪ್ರೀತಿದ್ದಾರೆ ಆಗಿಲ್ಲ ಭಾಳ ಮಾಡಲಿ ಮೂರನೇ ಮಾಡಿದೆ ಈಗ ಅದೇ ಹೆಚ್ಚಿಗೆ ಯಾಕಂದ್ರೆ ಒಂದೊಂದು ಐದು ಐದೇ ತಾಲೂಕು ಬರ್ತಾರೆ ಅಷ್ಟೇ ಮೂರು ಮಾಡ್ರು ಮತ್ತೆ ನಾಲ್ಕು ಮಾಡ್ರೆ ಇನ್ನೂ ಅದಕ್ಕೇನೋ ಮಾತು ಇರೋಲ್ಲ ಜಿಲ್ಲೆ ಅಂದ್ರೆ ಅಟ್ಲೀಸ್ಟು ಸ್ವಲ್ಪ ಏನಾರ ಏರಿಯಾ ಕೂಡ ದೊಡ್ಡಬೇಕಾಗುತ್ತೆ ಭಾಳ ಚಿಕ್ಕದು ಮಾಡೋಕ್ಕಾಗಲ್ಲ ಭಾಳ ದೊಡ್ಡದು ಮಾಡಲಿಕ್ಕಾಗಲ್ಲ ಮೂರು ಅಂದರೆ ಸರಿ ಮತ್ತೆ ಹಿಂದೆ ಆದೇಶ ಆಗಿದ್ದಾನೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ